ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಬಿಗ್ ಜೆ ಮಾಧ್ಯಮದ ಮುಖಾಂತರವಾಗಿ ದೇವರ ವಾಕ್ಯವನ್ನು ವೀಕ್ಷಣೆ ಮಾಡುತ್ತಿರುವ, ಕೇಳುತ್ತಿರುವ ಪ್ರಿಯರೇ, ಸಹೋದರ ಸಹೋದರಿಯರೇ, ದೇವಜನರೇ, ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮಗೆ ವಂದನೆಗಳನ್ನು ತಿಳಿಸುವವನಾಗಿದ್ದೇನೆ. ನಾವಿರುವಂಥ ಸ್ಥಳಗಳಲ್ಲಿ ದೇವರ ವಾಕ್ಯವು ನಮಗೆ ಬಹಳ ಸರಳವಾದ ರೀತಿಯಲ್ಲಿ ನಮ್ಮ ಬಳಿಗೆ ಬರ್ತಾ ಇದೆ. ಎಂಥ ಒಂದು ಕೃಪೆಯನ್ನು ಕೃಪೆಯ ಕಾಲದಲ್ಲಿ ಕೊಟ್ಟ ದೇವರಿಗೆ ಸ್ತೋತ್ರ. ಈ ಮಾಧ್ಯಮಕ್ಕಾಗಿ, ಈ ಮಾಧ್ಯಮವನ್ನು ವೀಕ್ಷಣೆ ಮಾಡುತ್ತಿರುವವರಿಗಾಗಿ, ಈ ಮಾಧ್ಯಮದಲ್ಲಿ ಪ್ರಯಾಸ ಪಡುತ್ತಿರುವವರೆಲ್ಲರಿಗಾಗಿಯೂ ನೀವು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ನಾನು ಕ್ರಿಸ್ತನಾಮದಲ್ಲಿ ನಿಮ್ಮನ್ನು ಕೇಳಿಕೊಳ್ಳುವವನಾಗಿದ್ದೇನೆ. ಹಾಗೆಯೇ ಸಹಕಾರವು ಬಹಳ ಅಗತ್ಯವಾದದ್ದೇ. ನಾವು ದೇವರ ಆಶೀರ್ವಾದಕ್ಕೆ ನಾವು ಪಾತ್ರರಾಗೋಣ. ಯಾಕಂದರೆ ಆತನ ರಾಜ್ಯವನ್ನು ನಾವು ಕಟ್ಟುವುದಕ್ಕಾಗಿ ನಾವು ಕೈ ಜೋಡಿಸುವಾಗ ಆತನು ನಮ್ಮನ್ನು ಉದ್ಧರಿಸುವವನಾಗಿದ್ದಾನೆ. ನಾವು ಅದನ್ನು ಮಾಡುವಂಥದ್ದು ನಮ್ಮ ಕೊಡಲ್ಪಟ್ಟ ಒಂದು ಕರ್ತವ್ಯವೂ ಜವಾಬ್ದಾರಿಯೂ ಆಗಿದೆ ಪ್ರಿಯರೇ. ನಾವು ದೇವರ ವಾಕ್ಯವನ್ನು ಕೇಳುವ ಮೊದಲಾಗಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿನ್ನ ಬಳಿಗೆ ನಾವು ಬರುವುದಕ್ಕೆ ಸಹಾಯ ಮಾಡಿದ್ದಿ. ಬೇರೆ ಬೇರೆ ಸ್ಥಳಗಳಿಂದ, ರಾಜ್ಯ, ಊರು, ದೇಶಗಳಿಂದ ಸೇರಿ ಇದನ್ನು ವೀಕ್ಷಣೆ ಮಾಡುತ್ತಿರುವ, ನಿನ್ನ ಬೋಧನೆಯನ್ನು ಕೇಳುವಂಥ ಎಲ್ಲ ಜನರಿಗಾಗಿ ನಿನಗೆ ಸ್ತೋತ್ರ. ಈ ಮಾಧ್ಯಮಕ್ಕಾಗಿ, ಇದರಲ್ಲಿ ಕಾರ್ಯನಿರ್ವಹಿಸುವವರಿಗಾಗಿ, ಪ್ರಶಾಂತ್ ಜತ್ತನ್ನ ಅವರಿಗಾಗಿ, ಅವರ ಕುಟುಂಬಕ್ಕಾಗಿ, ಕರ್ತನಿದರಲ್ಲಿ ಸಹಕಾರಿಗಳಾಗಿರುವವರಿಗಾಗಿ, ಸಹಾಯ ಮಾಡುತ್ತಿರುವವರಿಗಾಗಿ, ಪಾಲುದಾರರಾಗುವುದಕ್ಕಾಗಿ ತಮ್ಮ ಕೈಗಳನ್ನು ಚಾಚುವವರಿಗಾಗಿ, ಎಲ್ಲರಿಗಾಗಿಯೂ ನಿನಗೆ ಸ್ತೋತ್ರ. ಅವರೆಲ್ಲರ ಜೀವಿತದಲ್ಲಿ ನಾಮ ಮಹಿಮೆ ಹೊಂದಲಿ. ಈಗಲೂ ನಾವು ಕೇಳಲ್ಪಡುವಂಥ ಈ ವಾಕ್ಯ ಅದು ನಿನಗೆ ಮಹಿಮೆ ಉಂಟು ಮಾಡಲಿ ದೇವರೇ. ಇದನ್ನು ವೀಕ್ಷಣೆ ಮಾಡುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ನೀನು ನಿನ್ನ ಕಾರ್ಯವನ್ನು ಸಾಧಿಸು. ಒಂದು ಆತ್ಮವು ನಶಿಸಿ ಹೋಗದಂತೆ ದಯಮಾಡು. ಆ ಮಟ್ಟದಲ್ಲಿ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಸಾಧಿಸಲಿ ದೇವರೇ. ನೀನು ಹೀಗೆ ಮಾಡುವುದಕ್ಕೆ ಶಕ್ತನು. ನಿನ್ನ ಕೈಗಳಿಗೆ ಒಪ್ಪಿಸಿಕೊಡುತ್ತೇವೆ. ನಮ್ಮೊಟ್ಟಿಗೆ ನೀನು ಮಾತನಾಡು. ನಿನ್ನ ವಾಕ್ಯದ ಸತ್ಯತೆಯನ್ನು ಅರಿಯುವುದಕ್ಕೆ ಕೃಪೆ ಕೊಡು. ಹೊಸ ಕಾರ್ಯವನ್ನು ಸಿದ್ಧಿಗೆ ತರಬೇಕೆಂದು ಯೇಸು ಕ್ರಿಸ್ತನಾಮದಲ್ಲಿ ಬೇಡಿದ್ದೇನೆ ಪ್ರೀತಿಯುಳ್ಳ ತಂದೆಯೇ, ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯದ 52ನೇ ವಚನದ ಕಡೆಗೆ ನಾವು ನಮ್ಮ ಸತ್ಯವೇದವನ್ನು ತಿರುಗಿಸೋಣ. ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯದ 52ನೇ ವಚನ. ಯೇಸು ಅವನಿಗೆ, ಹೋಗು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿಯದೆ ಎಂದು ಹೇಳಿದನು. ಕೂಡಲೇ ಅವನಿಗೆ ಕಣ್ಣು ಬಂದವು. ಅವನು ಆ ದಾರಿಯಲ್ಲಿ ಆತನ ಹಿಂದೆ, ಅಂದರೆ ಯೇಸು ಕ್ರಿಸ್ತನ ಹಿಂದೆ ಆತನು ಹೋದನೆಂಬುದಾಗಿ 52ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಅವನೊಬ್ಬ ಹುಟ್ಟು ಕುರುಡನು, ಅವನು ಭಿಕ್ಷುಕನು, ದಾರಿ ಮಗ್ಗುಲಲ್ಲಿ ಕುಳಿತುಕೊಂಡು ಸಹಾಯವನ್ನು ಕೇಳುವವನು, ಅದರಿಂದಲೇ ಅವನ ಜೀವನ. ಆದರೆ ಇಲ್ಲಿ ನಡೆಯುವಂಥ ಒಂದು ಅದ್ಭುತವಾದಂಥ ಒಂದು ಕಾರ್ಯ, ನಮ್ಮ ಕಣ್ಣ ಮುಂದೆ ಬರುವಂಥ ಒಂದು ಸನ್ನಿವೇಶ. ಈಗ ಆ ಮಾರ್ಗವಾಗಿ ಆ ಯೆರಿಕೋ ಎಂಬ ಊರಿನಲ್ಲಿ ಯೇಸು ಸ್ವಾಮಿ ಹಾದು ಹೋಗುತ್ತಿದ್ದನೆಂಬುದಾಗಿ ಅವನಿಗೆ ಒಂದು ವಿಷಯ ಗೊತ್ತಾಗ್ತದೆ. ಅವನಿಗೆ ಕಣ್ಣು ಕಾಣಿಸ್ತಾ ಇಲ್ಲ, ಆದರೆ ಅವನು ಕೇಳಲ್ಪಡ್ತಿದ್ದಾನೆ, ಈ ಮಾರ್ಗವಾಗಿ ನಜರೇತಿನ ಯೇಸು ಹೋಗುತ್ತಾನೆ ಎಂಬುದಾಗಿ. ಯೇಸುವಿನ ಬಗ್ಗೆ ಆತನು ಕೇಳಿದ್ದನು. ಅವನು ಯಾರೆಂಬುದಾಗಿ ಗೊತ್ತಿಲ್ಲ, ಬಟ್ ಬಾರ್ತಿ ಮಾಯನೆಂಬುದಾಗಿ ಅವನ ಹೆಸರು. ಕೇಳಲ್ಪಟ್ಟ ಅವನ ಆಂತರ್ಯದಲ್ಲಿ ಒಂದು ಹಸಿವು ಉಂಟಾಗ್ತದೆ, ಒಂದು ತವಕ, ಒಂದು ಆಕಾಂಕ್ಷೆ. ಆತನಿಂದೆಲ್ಲವೂ ಸಾಧ್ಯ ಎಂಬುದಾಗಿ ಕೇಳಿದ್ದೇನೆ. ಆತನ ಅದ್ಭುತವನ್ನು ಮಾಡುವವನು, ದೇವಕುಮಾರನು, ದಾವೀದನ ವಂಶದಲ್ಲಿ ಹುಟ್ಟಿರುವವನು, ಯಹೂದ ಕುಲದವನು, ಇದೆಲ್ಲವನಿಗೆ ತಿಳಿದಿತ್ತು, ಅದನ್ನು ಕೇಳಿದ್ದವನು. ಆದರೆ ಈಗ ಅವನ ಬೇಡಿಕೆ ಏನೆಂಬುದಾಗಿ ಹೇಳಿದರೆ, ನನಗೆ ದೃಷ್ಟಿ ಬರಬೇಕು, ನಾನೆಲ್ಲರಂತೆ ಈ ಲೋಕವನ್ನು, ಪ್ರಪಂಚವನ್ನು, ಸೃಷ್ಟಿಯನ್ನು ನಾನು ನೋಡಬೇಕೆಂಬುದಾಗಿ. ಯಾವಾಗ ಯೇಸು ಸ್ವಾಮಿ ಆ ಸ್ಥಳದಿಂದ ಹಾದು ಹೋಗುತ್ತಿದ್ದಾರೆ ಎಂಬುದಾಗಿ ಅವನಿಗೆ ಅರ್ಥ ಆಗುತ್ತೋ, ಅವನ ಜೊತೆ ಇನ್ನು ಕರ್ತನ ಯೇಸು ಕ್ರಿಸ್ತನ ಜೊತೆಗೆ ಜನರು ಕೂಡ ಇದ್ದರು. ಹಾದು ಹೋಗುವ ಸಂದರ್ಭಗಳಲ್ಲಿ ಅವನಿಗೆ ಅರ್ಥ ಆಗ್ತಾ ಉಂಟು, ಇದು ಹಾದು ಹೋಗುತ್ತಿರುವುದು ಕರ್ತನಾದ ಯೇಸು ಕ್ರಿಸ್ತನೇ ಎಂಬುದಾಗಿ. ಈಗ ಅವನು ಕೂಗ್ತಿದ್ದಾನೆ, ಅವನು ತನ್ನ ಬಯಕೆಯನ್ನು ತೋಡಿಕೊಳ್ತಾ ಇದ್ದಾನೆ, ಯೇಸುವೇ ನನ್ನನ್ನು ಕರುಣಿಸು ಎಂಬುದಾಗಿ. ಕರ್ತನ ಕರುಣೆಯನ್ನು ಅವನೆದುರು ನೋಡ್ತಿದ್ದಾನೆ, ದಯೆಯನ್ನು ಅಪೇಕ್ಷಿಸ್ತಿದ್ದಾನೆ. ನನ್ನನ್ನು ಕರುಣಿಸು, ನಾನು ಕುರುಡನಾಗಿದ್ದೇನೆ, ಭಿಕ್ಷೆ ಬೇಡಿ ತಿನ್ನುವವನಾಗಿದ್ದೇನೆ, ನನಗೆ ಬೇರೆ ಗತಿ ಇಲ್ಲ, ಯಾವುದು ನನಗೆ ಗೊತ್ತಾಗ್ತಾ ಇಲ್ಲ, ನೀನು ಯಾರು ಅಂತಲೂ ಕಾಣ್ತಾ ಇಲ್ಲ, ನಿನ್ನನ್ನು ನೋಡ್ಲಿಕ್ಕೂ ಆಗ್ತಾ ಇಲ್ಲ, ನಿನ್ನ ಬಗ್ಗೆ ಕೇಳಿದ್ದೇನೆ ಅಷ್ಟೇ. ಆ ಕೇಳುವಿಕೆಯು ನನ್ನ ಒಳಗೆ ಒಂದು ಧೈರ್ಯವನ್ನುಂಟು ಮಾಡಿದೆ, ಒಂದು ನಿರೀಕ್ಷೆಯನ್ನು ನನಗೆ ತಂದಿದೆ, ನಾನು ದೃಷ್ಟಿ ಹೊಂದುತ್ತೇನೆ ಎಂಬುದಾಗಿ. ಆದರೆ ಅಷ್ಟು ಸುಲಭದಲ್ಲಿ ಅವನು ಹೊಂದಿಕೊಳ್ಳಿಕ್ಕಾಗಲಿಲ್ಲ.
ದೇವರ ವಾಕ್ಯ ಹೇಳ್ತದೆ, ಯೇಸುವಿನ ಜತೆಯಲ್ಲಿದ್ದಂಥ ಜನರು ಅನೇಕರೆಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಆತನನ್ನು ಹಿಂಬಾಲಿಸುತ್ತಿದ್ದವರು, ಆತನ ಜೊತೆಗಿದ್ದವರು. ಏ ಸುಮ್ಮನಿರು, ಸಮಸ್ಯೆ ಮಾಡಬೇಡ, ತೊಂದರೆ ಕೊಡಬೇಡ ಗುರುವಿಗೆ, ನಾವು ನಮ್ಮ ಪಾಡಿಗೆ ಹೋಗ್ತಿದ್ದೇವೆ. ಎಲ್ಲಿ ಹೋಗ್ತಿರುವುದು ಈಗ? ನಾವು ಕ್ರಿಸ್ತನೊಂದಿಗೆ ನಾವು ಹೋಗುತ್ತಾ ಹೋಗುತ್ತಾ ಯಾತ್ರೆ ಮಾಡಿ ಯೆರೂಸಲೇಮಿಗೆ ಹೋಗಬೇಕು, ಅವನನ್ನು ಅರಸನನ್ನಾಗಿ ಮಾಡಬೇಕು. ಅಲ್ಲಿ ನಮಗೆ ತುಂಬ ತೊಂದರೆ ಇದೆ, ಅಲ್ಲಿ ಸಮಸ್ಯೆ ಇದೆ, ಒಂದು ಹೊಸ ಆಳ್ವಿಕೆ ನಾವು ನೋಡಬೇಕು, ನಮಗೆ ಸಾಕಾಗೋಯ್ತು ಯೆರೂಸಲೇಮ್ ಪಟ್ಟಣಕ್ಕೆ. ಈಗ ಅವನು ಹೋಗುತ್ತಿದ್ದಾನೆ, ಅರಸನವನು, ಅರಸನಾಗಿಯೇ ಹುಟ್ಟಿರುವವನು. ಅದರ ಜೊತೆಗಿದ್ದ ಜನರಿಗೆ ಸತ್ಯದ ಆ ಅರಿವು ಇಲ್ಲಿ ಇರಲಿಲ್ಲ. ಆತನು ಬಂದಿರುವುದು ಯಾತಕ್ಕೆಂಬುದಾಗಿ ಆ ಒಂದು ತಿಳುವಳಿಕೆ ಅವರಿಗೆ ಒಂದು ವೇಳೆ ಆಳವಾಗಿ ಇದ್ದಿರಲಿಕ್ಕಿಲ್ಲ. ಅವನು ಕುರುಡರಿ ಕಣ್ಣು ಕೊಡ್ತಾನೆ, ಕುಂಟರಿ ಕಾಲು ಕೊಡ್ತಾನೆ. ನಮಗೆ ಗೊತ್ತಿದೆ, ಸತ್ಯವೇದ ಯೇಸು ಕ್ರಿಸ್ತನ ಕುರಿತಾಗಿ ಅದ್ಭುತಗಳ ಬಗ್ಗೆ ಬಹಳ ಸುಂದರವಾಗಿ ಬರೆದಿದೆ. ಆದರೆ ಇವರಲ್ಲಿ ಎದುರು ನೋಡ್ತಿರುವುದು ಮುಂದೆ ನಡೆಯತಕ್ಕಂಥ ಕೆಲವು ಸಂಗತಿಗಳನ್ನು, ಅಂದರೆ ಯೆರೂಸಲೇಮಿಗೆ ಅವನು ಪ್ರವೇಶಿಸುತ್ತಿದ್ದಾನೆಂಬುದಾಗಿ. ಆದರೆ ಇಲ್ಲಿ ನಡೆಯುತ್ತಿರುವಂಥ ಘಟನೆಯೇ ಬೇರೆ. ದೇವರ ವಾಕ್ಯ ಹೇಳ್ತದೆ, ಅವರು ಅವನನ್ನು ಗದರಿಸಿದ್ರು, ಅವನಿಗೆ ತಡೆ ಮಾಡಿದ್ರು. ಆದರೆ ಅವನು ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಕೂಗಿಕೊಂಡನು. ಅವನು ಯಾವ ತಡೆಯನ್ನು ಅವನು ಗಮನಿಸಲಿಲ್ಲ. ಯೇಸು ಕ್ರಿಸ್ತನು ಎಷ್ಟು ದೂರ ಇದ್ದಾನೆಂಬುದಾಗಿ ಅವನಿಗೆ ಗೊತ್ತಿಲ್ಲ. ಈ ಜನರು ಎಲ್ಲಿ ನಿಂತುಕೊಂಡು ಏನು ಮಾಡ್ತಿದ್ದಾರೆ ಎಂಬುದಾಗಿ ಅವನಿಗೆ ಅರ್ಥ ಆಗ್ತಾ ಇಲ್ಲ. ಅವನು ಯಾವುದನ್ನು ಎದುರು ನೋಡ್ತಾ ಇಲ್ಲ, ಅವನು ಯಾವುದನ್ನು ಗಮನಿಸ್ತಾನಿಲ್ಲ, ಅವನು ಯಾವುದನ್ನು ಲಕ್ಷ್ಯಕ್ಕೂ ತರ್ತಾ ಇಲ್ಲ. ಅವನು ಹೇಳ್ತಿರೋದು ಒಂದೇ, ದಾವೀದನ ಕುಮಾರನೇ, ನನ್ನನ್ನು ನೀನು ಕರುಣಿಸು, ನಿನ್ನ ಕರುಣೆಗೆ ನಾನು ಒಳಪಡಬೇಕು, ನನಗೆ ಕಣ್ಣು ಕಾಣಬೇಕು. ಅವನ ಆಳವಾದ ಕೂಗುವಿಕೆಗೆ, ಅವನ ಹೃದಯದ ಬಯಕೆಯ ಆ ಬೇಡಿಕೆಗೆ ಯೇಸು ಸ್ವಾಮಿ ನಿಂತಾನೆಂದು ದೇವರ ವಾಕ್ಯ ಹೇಳ್ತದೆ. ಈಗ ನಿಂತು ಹೇಳ್ತಿದ್ದಾನೆ ಆತನು, ಅವನನ್ನು ಕರೆಯಿರಿ. ಕರ್ತನು ಹೋಗಿ ಅಲ್ಲಿ ಅವನನ್ನು ಸಂಧಿಸಿ ನೀನು ಸ್ವಸ್ಥನಾಗು ಹೇಳ್ಬೋದಿತ್ತು, ಅಥವಾ ಇದ್ದ ಸ್ಥಳದಿಂದಲೇ ಕಣ್ಣು ಬರಲಿ ಅಂತ ಹೇಳ್ಬೋದಿತ್ತು. ಕರ್ತನು ಹೇಳ್ತಿದ್ದಾನೆ, ಅವನನ್ನು ಕರೆಯಿರಿ. ದೇವರ ವಾಕ್ಯ ಹೇಳ್ತದೆ, ಅವರು ಆ ಕುರುಡನನ್ನು ಕರೆದು ಈಗ ಹೇಳ್ತಿದ್ದಾರೆ, ಧೈರ್ಯವಿರಲಿ, ಏಳು. ಆಗ ಸ್ವಲ್ಪ ಜನರು ಅನೇಕರೆಂಬುದಾಗಿ ಹೇಳಲ್ಪಟ್ಟಿದೆ, ಗದರಿಸಿದ್ರು. ಈಗ ಜನರು ಹೇಳ್ತಿದ್ದಾರೆ, ಧೈರ್ಯವಿರಲಿ, ಏಳು, ನಿನ್ನನ್ನು ಕರೆಯುತ್ತಾನೆ ಅಂದರು. ಹೇಳಿದ ತಕ್ಷಣ ಅವನು ತನ್ನ ಹೊದಿಕೆಯನ್ನು ತೆಗೆದುಹಾಕಿ ತಟ್ಟನೆ ಎದ್ದು ಯೇಸುವಿನ ಬಳಿಗೆ ಬಂದನು. ಕಣ್ಣು ಕಾಣಿಸ್ತಾ ಇಲ್ಲ, ಯೇಸು ಸ್ವಾಮಿ ಯಾರೆಂಬುದಾಗಿಯೂ ಅವನಿಗೆ ಗೊತ್ತಿಲ್ಲ, ಹೇಗಿದ್ದನೆಂಬುದಾಗಿಯೂ ಅವನ ರೂಪವನ್ನು ಅವನು ನೋಡಿಲ್ಲ.
ಆದರೆ ಅವನ ಒಳಗಿರುವಂಥ ಆ ಭಯಕ್ಕೆ ಹೇಗಿದ್ದರೂ ಸರಿ ನಾನು ಹೋಗಬೇಕೆಂಬುದಾಗಿ ಅವನು ಧೈರ್ಯಗೊಂಡು ಅವನಾತನ ಬಳಿಗೆ ಆ ಕುರುಡುತನವನ್ನು ಹಿಡಿದುಕೊಂಡೇ ಹೋದನು. ಆದರೆ ಹೋಗುವಾಗ ಏನು ಮಾಡಿದ್ನಂತ ಹೇಳಿದರೆ, ಈ ಹಳೆತಾದ ಈ ಭಿಕ್ಷಾಟನೆಯ ಹೊದಿಕೆ ನನಗಿನ್ನೂ ಬೇಡ, ಈ ಕುರುಡುತನದಲ್ಲಿ ನನ್ನ ಮೇಲಿದ್ದಂಥ ಹೊದಿಕೆ ನನಗೆ ಬೇಡ, ಅದನ್ನೆಲ್ಲವನ್ನು ಎತ್ತಿ ಬಿಸಾಕಿ ಯೇಸುವಿನ ಬಳಿಗೆ ಅವನು ಹೋದನು. ಅವನನ್ನು ಕರಕೊಂಡು ಬನ್ನಿರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ. ಆದರೆ ಇವರು ಅವನನ್ನು ಕರಕೊಂಡು ಹೋದರೆಂಬುದಾಗಿಲ್ಲ. ದೇವರ ವಾಕ್ಯ ಹೇಳ್ತದೆ, ಯಾಕಂದ್ರೆ ದೇವರ ವಾಕ್ಯ ಯಾವಾಗಲೂ ಸ್ಪಷ್ಟ, ಶೋಧಿಸಿ ಶುದ್ಧೀಕರಿಸಲ್ಪಟ್ಟದ್ದು, ನಾವು ಅರ್ಥೈಸಿಕೊಳ್ಳಬೇಕೆಂಬುದಾಗಿ, ಅದರಿಂದ ನಮಗೆ ಆತ್ಮಿಕ ಲಾಭ ಉಂಟಾಗಬೇಕೆಂಬುದಾಗಿ. ಅವನು ತನ್ನ ಹೊದಿಕೆಯನ್ನು ತೆಗೆದುಹಾಕಿ ತಟ್ಟನೆ ಎದ್ದು ಯೇಸುವಿನ ಬಳಿಗೆ ಬಂದನು. ಯೇಸು ಅವನನ್ನು, ನಾನು ನಿನಗೆ ಏನು ಮಾಡಬೇಕೆಂದು ಕೋರುತ್ತಿ ಎಂದು ಕೇಳಿದನು. ಅವನು ಕುರುಡನೆಂಬುದಾಗಿ ಗೊತ್ತಿದೆ, ಕಣ್ಣು ಕಾಣುವುದಿಲ್ಲ, ಸರಿಯಾಗಿ ನಡ್ಕೊಂಡು ಹೋಗುವುದಕ್ಕೆ ಹೆಜ್ಜೆ ಹಾಕುವುದಕ್ಕೆ ಅವನಿಗೆ ಸ್ವಲ್ಪ ಕಷ್ಟ. ಆದರೂ ಅವನ ಬಯಕೆ, ಅವನ ತವಕ, ಅವನ ಒಳಗಿದ್ದ ಇಚ್ಛಾಶಕ್ತಿ ಅವನನ್ನು ಯಾವುದು ಅವನನ್ನು ತಡೆ ಮಾಡಲಿಕ್ಕೆ ಆಗಲಿಲ್ಲ. ಅವನು ಯೇಸುವಿನ ಬಳಿಗೆ ಬಂದಾಗ ಯೇಸು ಕೇಳ್ತಿದ್ದಾನೆ, ನಾನು ನಿನಗೇನು ಮಾಡಬೇಕು? ಅವನು ಹೇಳಿದ್ದು ಒಂದೇ, ನನಗೆ ಕಣ್ಣು ಬರುವಂತೆ ಮಾಡು. ಯೇಸು ಸ್ವಾಮಿ ಅವನಿಗೆ ಹೇಳ್ತಿದ್ದಾನೆ, ನಾನು ನಿನ್ನನ್ನು ಮುಟ್ಟಿ ಸ್ವಸ್ಥಪಡಿಸ್ತೇನೆ ಎಂಬುದಾಗಿ ಹೇಳ್ತಾ ಇಲ್ಲ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿಯದೆ ಅಂದನು. ಆ ನಂಬಿಕೆ ಅವನಿಗೆ ಕಣ್ಣು ಬರುವಂತೆ ಮಾಡಿತ್ತು. ಅವನು ಆತನ ಹಿಂದೆ ಆ ದಾರಿಯಲ್ಲಿ ಆತನನ್ನು ಹಿಂಬಾಲಿಸಿಕೊಂಡು ಹೋದನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಕ್ರಿಸ್ತನನ್ನು ಸಂಧಿಸುವಂಥದ್ದು ನಂಬಿಕೆ. ಒಂದು, ಯೇಸು ಕ್ರಿಸ್ತನು ಅದ್ಭುತಗಳನ್ನು ಮಾಡೇ ಮಾಡುತ್ತಾನೆ. ಅವನು ಸರ್ವ ಸೃಷ್ಟಿಗೆ ಮೂಲಕರ್ತನು. ಆತನಿಗಾಗಿ ಆತನಿಂದಲೇ ಸಮಸ್ತವು ಸೃಷ್ಟಿಸಲ್ಪಟ್ಟಿತ್ತು. ನಾವು ಆತನ ಸ್ವರೂಪ್ಯದಲ್ಲೇ ರೂಪಿಸಲ್ಪಟ್ಟೆವು. ಇದನ್ನು ನಂಬುವುದು ಬಹಳ ಅಗತ್ಯ, ಒಪ್ಪಿಕೊಳ್ಳುವುದು ಅಗತ್ಯ, ವಿಧೇಯರಾಗುವುದು ಅಗತ್ಯ. ಈಗ ಯೇಸು ಕ್ರಿಸ್ತನ ಕುರಿತಾಗಿ ಕೇಳಿದಂಥ ಅವನ ಒಳಗೆ ಆ ಒಂದು ನಿಶ್ಚಯತ್ವ, ಆ ಒಂದು ಧೈರ್ಯ, ಆ ಒಂದು ನಿರೀಕ್ಷೆ ಅವನೊಳಗೆ ಒಂದು ದೃಢತೆಯುಳ್ಳ ನಂಬಿಕೆಯನ್ನುಂಟು ಮಾಡಿತ್ತು. ಅವನು ಹೇಳ್ತಿದ್ದಾನೆ, ನನಗೆ ಕಣ್ಣು ಬರಬೇಕು. ಮೊದಲು ಕೂಗಾಡಿದ, ನನ್ನನ್ನು ಕರುಣಿಸು. ನಮ್ಮ ಕಣ್ಣು ತೆರೆಯಲ್ಪಟ್ಟಾಗಲೇ ನಾವು ಕಾಣತಕ್ಕದನ್ನು ಕಾಣುವುದಕ್ಕೆ, ನಾವು ಹೋಗತಕ್ಕ ಸ್ಥಳಕ್ಕೆ ಹೋಗಲಿಕ್ಕೆ, ನಾವು ಮಾಡತಕ್ಕದನ್ನು ಮಾಡಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ನಾವು ಕುರುಡುತನದಲ್ಲಿ ಜೀವಿಸ್ತೇವೆ. ಯೇಸು ಕ್ರಿಸ್ತನ್ ನಮ್ಮನ್ನು ಸಂಧಿಸುವುದರ ಮೂಲಕ, ಅಥವಾ ಯೇಸು ಕ್ರಿಸ್ತನನ್ನು ನಾವು ಕೂಗುವುದರ ಮೂಲಕ, ಅಥವಾ ಕರೆಯುವುದರ ಮೂಲಕ, ಅಥವಾ ಯೇಸು ಇಂಥವನೆಂಬುದಾಗಿ ನಾವು ಒಪ್ಪಿಕೊಳ್ಳುವುದರ ಮೂಲಕ ಒಂದು ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳು, ಅತಿಶಯ ಕಾರ್ಯಗಳು ನಡೆಯುವುದು ಎಷ್ಟೋ ಸತ್ಯವೋ, ಇನ್ನೊಂದು ಕಡೆಯಲ್ಲಿ ಯೇಸು ಕ್ರಿಸ್ತನ ನಂಬುವುದರ ಮೂಲಕವಾಗಿ ನಮ್ಮ ಆಂತರ್ಯದಲ್ಲಿ ಒಂದು ದೊಡ್ಡ ಬಿಡುಗಡೆ ನಡೀತದೆ. ಯೇಸು ಕ್ರಿಸ್ತನು ಯೋಹಾನ ಬರೆದ ಸುವಾರ್ತೆ 9ನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ಅಲ್ಲಿ ಮಾತನಾಡ್ತಿದ್ದಾನೆ. 9ನೇ ಅಧ್ಯಾಯ 41ನೇ ವಚನ. ಇಲ್ಲಿ ಯೇಸು ಕ್ರಿಸ್ತನು ಆತನು ಬಂದದ್ದು ಅದ್ಭುತ ಮಾಡುವುದಕ್ಕೆಷ್ಟು ಸತ್ಯನೋ, ಶಾರೀರಿಕವಾಗಿ ಕಾಣದಿರುವಂಥ ಕಣ್ಣುಗಳನ್ನು ಕಾಣುವಂತೆ ಆತನು ಬಿಡುಗಡೆ ಕೊಡುವುದೆಷ್ಟು ಸತ್ಯನೋ, ಅಷ್ಟೇ ಸತ್ಯ ಆತನನ್ನು ನಾವು ಅರಿತು ಜೀವಿಸುವುದಕ್ಕೋಸ್ಕರವಾಗಿ ನನ್ನ ನಿಮ್ಮ ಆಂತರ್ಯದ ಕಣ್ಣು ತೆರೆಯಲ್ಪಡಬೇಕೆಂಬುದಾಗಿ ಕೂಡ ಅಷ್ಟೇ ಸತ್ಯ. ಅದಕ್ಕಾಗಿ ಕೂಡ ಆತನು ಬಂದವನಾಗಿದ್ದಾನೆ. ಇಲ್ಲಿ ನಾವು ನೋಡುವಾಗ 41ನೇ ವಚನದಲ್ಲಿ ಯೇಸುಸ್ವಾಮಿ ತನ್ನನ್ನು ಪ್ರಶ್ನಿಸುತ್ತಿರುವಂಥ ಜನರಿಗೆ ಆತನು ಹೇಳ್ತಿದ್ದಾನೆ. ಫರಿಸಾಯರು ಆತನನ್ನು ಪ್ರಶ್ನಿಸುವಾಗ ಆತನು ಕೊಡುವಂಥ ಉತ್ತರ ನಾನು 39ನೇ ವಚನದಿಂದ ಓದ್ತೇನೆ. ಆಗ ಯೇಸು, ನಾನು ನ್ಯಾಯ ತೀರ್ಪಿಗಾಗಿ ಲೋಕಕ್ಕೆ ಬಂದಿದ್ದೇನೆ. ಆ ತೀರ್ಪು ಏನೆಂದರೆ ಕಣ್ಣಿಲ್ಲದವರಿಗೆ ಕಣ್ಣು ಬರುವುದು, ಕಣ್ಣಿದ್ದವರು ಕುರುಡರಾಗುವರು ಅಂದನು. ಇದನ್ನು ಆತನ ಸಂಗಡ ಇದ್ದ ಫರಿಸಾಯರು ಕೇಳಿ, ನಾವೂ ಕುರುಡರೇನು ಎಂದು ಕೇಳಿದಾಗ ಯೇಸು ಅವರಿಗೆ, ನೀವು ಕುರುಡರಾಗಿದ್ದರೆ ನಿಮಗೆ ಪಾಪವಿರುತ್ತಿರಲಿಲ್ಲ, ನಮಗೆ ಕಣ್ಣು ಕಾಣುತ್ತವೆ ಅನ್ನುತ್ತಿದ್ದರಿಂದಲೇ ನಿಮ್ಮ ಪಾಪವು ಉಳಿದದೆ ಅಂದನು. ಇಲ್ಲೊಂದು ರೀತಿಯ ಕುರುಡುತನ. ಬಾರ್ತಿಮಾಯನಿಗಿದ್ದಂಥ ಕುರುಡುತನ ನಿವಾರಿಸಿದಾಗ ತನ್ನ ಕುರುಡುತನವನ್ನು ನೀಗಿಸಿದಂಥ ಯೇಸುವನ್ನು ಆತನು ಹಿಂಬಾಲಿಸಿಕೊಂಡು ಹೋದನು. ಆತನು ಯೆರೂಸಲೇಮಿಗೆ ಒಂದು ವೇಳೆ ಪ್ರಯಾಣ ಮಾಡಿದಾಗ ಅಲ್ಲೂ ಕೂಡ ಜೊತೆಯಾಗಿ ಹೋಗಿದ್ದಿರುವ ಕ್ರಿಸ್ತನೊಂದಿಗೆ ಆತನು ತನ್ನನ್ನು ಕಾಣಿಸಿಕೊಂಡ. ಇಲ್ಲಿ ಫರಿಸಾಯರಿಗಿರುವ ಒಂದು ಕುರುಡುತನ, ನಾವು ಧರ್ಮಶಾಸ್ತ್ರವನ್ನು ಅರಿತಿದ್ದೇವೆ, ನಾವು ಎಲ್ಲವನ್ನು ಬಲ್ಲವರು, ನಿನ್ನ ಕುರಿತಾಗಿ ಕೂಡ ತಿಳಿದಿದ್ದೇವೆ, ಸಾರ್ತೇವೆ, ಬೋಧಿಸ್ತೇವೆ, ಎಲ್ಲವೂ ಹೌದು. ಇಲ್ಲಿ ಕೂಡ ಬಂದ ಸಂಗತಿ ಏನಂತ ಹೇಳಿದರೆ, ಅಲ್ಲಿ ಕೂಡ ಒಬ್ಬನಿಗೆ, ಒಬ್ಬ ಹುಟ್ಟುಕುಂಟನಿಗೆ ಕುರುಡುತನವನ್ನು ತೆಗೆದು ಕರ್ತನ ಯೇಸು ಕ್ರಿಸ್ತನು ಅವನಿಗೆ ಕಣ್ಣು ಕಾಣುವಂತೆ ಮಾಡಿದ್ನು. ಈಗ ಅಲ್ಲಿ ಫರಿಸಾಯರ ಪ್ರಶ್ನೆ ಏನಂತ ಹೇಳಿದರೆ, ಸಬ್ಬತ್ ದಿನದಲ್ಲಿ ನೀನು ಯಾಕಿಂತ ಕೆಲಸ ಮಾಡಿದ್ದಿ? ಕ್ರಿಸ್ತನು ಬಂದಂಥ ಉದ್ದೇಶ ಅವರಿಗೆ ಅರಿತಿದ್ದೆಯೋ ಅರಿತಿಲ್ಲದಿದ್ರೂ, ಅವರು ಒಪ್ಪಿಕೊಂಡ್ರು ಒಪ್ಪಿಕೊಳ್ಳದಿದ್ರೂ, ದೇವರ ವಾಕ್ಯ ಹೇಳ್ತದೆ ಅವರು ಕುರುಡರಾಗಿದ್ದರು ಎಂಬುದಾಗಿ. ಅವರಿಗೆ ಶಾರೀರಿಕವಾದ ಕಣ್ಣುಗಳು ಕಾಣುತ್ತಿದೆ, ಅವರು ಧರ್ಮಶಾಸ್ತ್ರವನ್ನು ಅರಿತಿದ್ದವರು, ಆದರೆ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬಂದ ಉದ್ದೇಶವನ್ನು ಅವರು ಅರಿತಿದ್ರು, ಗೊತ್ತಿದ್ರು ಅದನ್ನು ಸ್ವೀಕಾರ ಮಾಡಿಕೊಂಡು ಅದನ್ನು ಒಪ್ಪಿಕೊಳ್ಳುವುದಕ್ಕೆ ಇಷ್ಟ ಇಲ್ಲದವರಾಗಿದ್ದರು. ಅದರಿಂದ ಕುರುಡುತನ ಇದ್ದಂಥ ಆ ವ್ಯಕ್ತಿಗೆ ಕುರುಡುತನವನ್ನು ತೆಗೆದುಹಾಕಿದ ಕರ್ತನಾದ ಯೇಸು ಕ್ರಿಸ್ತನನ್ನು ಅವರಲ್ಲಿ ಪ್ರಶ್ನಿಸ್ತಿದ್ದಾರೆ. ಅವರಲ್ಲಿ ಒಂದು ರೀತಿಯ ಇಕ್ಕಟ್ಟಿಗೆ ಆತನನ್ನು ಸಿಲುಕಿಸ್ತಿದ್ದಾರೆ. ಅದಕ್ಕೆ ಆತನು ಹೇಳ್ತಿದ್ದಾನೆ, ನಾನು ನ್ಯಾಯ ತೀರ್ಪಿಗಾಗಿ ಲೋಕಕ್ಕೆ ಬಂದಿದ್ದೇನೆ. ಆ ತೀರ್ಪು ಏನೆಂದರೆ ಕಣ್ಣಿಲ್ಲದವರಿಗೆ ಕಣ್ಣು ಬರುವುದು. ಅಂದರೆ ಆತ್ಮಿಕವಾದ ಅಂಧತೆಯಿಂದ ಜೀವಿಸುತ್ತಾ ಧರ್ಮಶಾಸ್ತ್ರವೇ ಅದನ್ನು ತಮ್ಮ ಜೀವಿತದಲ್ಲಿ ಅದನ್ನು ಓದುವುದರಿಂದ ಅಥವಾ ಅದನ್ನು ಅರಿತಿರುವುದರಿಂದ, ಅದರಿಂದ ಜ್ಞಾನವನ್ನು ಪಡೆದುಕೊಳ್ಳುವುದರಿಂದ ನನ್ನ ನಿನ್ನ ಆತ್ಮಿಕ ಕಣ್ಣು ತೆರೆಯಲ್ಪಡುವುದಿಲ್ಲ. ಜೀವಿತಕ್ಕೆ ಅಳವಡಿಸಿಕೊಳ್ಳುವುದರಿಂದ, ಅಂದರೆ ಕ್ರಿಸ್ತನು ಯಾತಕ್ಕಾಗಿ ಬಂದಿದ್ದಾನೆಂಬುದಾಗಿ ಒಪ್ಪಿಕೊಂಡು ಅದಕ್ಕೆ ವಿಧೇಯರಾಗುವುದರಿಂದ ನಮ್ಮ ನಿಮ್ಮ ಕುರುಡುತನವು ಹೋಗುತ್ತದೆಂಬುದಾಗಿ ಅಲ್ಲಿ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಅದಕ್ಕೆ 40ನೇ ವಚನದಲ್ಲಿ ಹೀಗೆ ಹೇಳ್ತಿದ್ದಾನೆ, ಇದನ್ನು ಆತನ ಸಂಗಡಿದ್ದವರು ಫರಿಸಾಯರು ಕೇಳಿ, ನಾವು ಕುರುಡರೇನು? ಈಗ ಅವ್ರಿಗೆ ಅರ್ಥ ಆಗ್ತಾ ಉಂಟು ಏನು ಮಾತನಾಡ್ತಿದ್ದಾನೆ ಎಂಬುದಾಗಿ. ಆದರೆ ಅವರು ಮಾಂಸಿಕವಾದ ಕುರಿತಾಗಿ ಸಂಗತಿಗಳನ್ನು ಮಾತನಾಡ್ತಿದ್ದಾನೆ, ಕರ್ತನು ಆತ್ಮಿಕವಾದ ಸತ್ಯದ ಕುರಿತಾಗಿ ಅವರೊಟ್ಟಿಗೆ ಮಾತನಾಡ್ತಿದ್ದಾನೆ. ಅದರಿಂದ ಅವರಿಗೆ ಅದನ್ನು ಹೊಂದಿಕೊಳ್ಳುವುದಕ್ಕೂ ಸ್ವೀಕಾರ ಮಾಡುವುದಕ್ಕೂ ಆಗದಂಥ ಒಂದು ಸ್ಥಿತಿಯಲ್ಲಿ ಅವರಲ್ಲಿ ಹಾದು ಹೋಗುತ್ತಿದ್ದಾರೆ. ಅದೇ ಕರ್ತನು ಇನ್ನೂ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳ್ತಿದ್ದಾನೆ, ನೀವು ಕುರುಡರಾಗಿದ್ದರೆ ನಿಮಗೆ ಪಾಪವು ಇರುತ್ತಿರಲಿಲ್ಲ. ಅಂದರೆ ಒಂದು ವೇಳೆ ಶಾರೀರಿಕವಾದಂಥ ಮಾನಸಿಕವಾದಂಥ ನಿಮ್ಮ ಅಭಿರುಚಿಗೆ ಅಥವಾ ನಿಮ್ಮದೇ ಆದ ಸ್ವಜ್ಞಾನಕ್ಕೆ ನೀವು ಸಾಯುವಂಥ ಸ್ಥಿತಿ ಉಳ್ಳವರಾಗಿರುತ್ತಿದ್ದರೆ ದೇವರ ವಾಕ್ಯ ಹೇಳ್ತದೆ, ಪಾಪವು ನಿಮ್ಮಲ್ಲಿ ಇರುತ್ತಿರಲಿಲ್ಲ, ನೀವು ಪಾಪದಿಂದ ಹೊರಬರುತ್ತಿದ್ದಿರಿ, ನೀವು ದೇವರ ಶುಚಿತಕ್ಕೆ ಒಪ್ಪಿಸಿಕೊಡುತ್ತಿದ್ದಿರಿ, ತಂದೆಯು ನನ್ನನ್ನು ಯಾಕೆ ಕಳಿಸಿದನೆಂಬಂಥ ಆ ಉದ್ದೇಶಕ್ಕೆ ನೀವು ಒಳಗಾಗುತ್ತಿದ್ದೀರಿ. ಆದರೆ ನಿಮ್ಮಲ್ಲಿ ಕುರುಡುತನ ಇದೆ, ನಿಮಗೆ ಅರ್ಥ ಆಗ್ತಾ ಇಲ್ಲ, ನೀವು ಒಪ್ಪಿಕೊಳ್ತಾ ಇಲ್ಲ, ನೀವು ಸ್ವೀಕಾರ ಮಾಡ್ತಾ ಇಲ್ಲ. ನೀವೇನು ಹೇಳ್ತಿದ್ದೀರಿ? ನಾವು ಕುರುಡರಲ್ಲ, ನಮಗೆ ಕಣ್ಣು ಕಾಣುತ್ತಾ ಇದೆ ಎಂಬುದಾಗಿ. ಹೌದು, ಸತ್ಯ, ನಿಮ್ಮ ಕಣ್ಣು ಕಾಣ್ತಾ ಇದೆ, ಆದರೆ ನೀವು ಕುರುಡರಾಗಿದ್ದಿರಬೇಕೆಂಬುದಾಗಿ ಅಲ್ಲಿ ಕರ್ತನು ಹೇಳ್ತಿದ್ದಾನೆ. ಅಂದರೆ ಪ್ರಪಂಚಿಕತೆಯ ನಿಮ್ಮ ಜ್ಞಾನಕ್ಕೆ ನೀವು ಕುರುಡರಾಗಿರ್ತಿದ್ರೆ ನಿಮಗೆ ಪಾಪ ಇರುತ್ತಿರಲಿಲ್ಲ. ಆದರೆ ನಮಗೆಲ್ಲ ತಿಳಿದಿದೆ, ನಾವೆಲ್ಲವನ್ನು ಬಲ್ಲವರು, ನೀನ್ಯಾರೆಂಬುದಾಗಿ ನಿಮಗೆ ಗೊತ್ತಿದೆ ಎಂಬುದಾಗಿ ನೀವು ಹೇಳ್ತಿದ್ದೀರಲ್ಲ. ಆದ್ದರಿಂದ ದೇವರ ವಾಕ್ಯಲ್ಲಿ ಹೇಳ್ತಾ ಉಂಟು, ನಿಮ್ಮ ಪಾಪವು ನಿಮ್ಮಲ್ಲೇ ಉಳಿದದೆ ಎಂಬುದಾಗಿ. ಪ್ರೇರೆ, ಯೇಸು ಕ್ರಿಸ್ತನನ್ನು ನಂಬುವಂಥ ವಿಧಾನ ಒಂದು ಬಿಡುಗಡೆಗಳನ್ನು ಹೊಂದಿಕೊಳ್ಳುವುದಕ್ಕಾಗಿ, ಅದ್ಭುತಗಳನ್ನು ಅತಿಶಯಗಳನ್ನು ಕಾಣುವುದಕ್ಕಾಗಿ. ಎರಡನೇ ಅದ್ಭುತ ನಮ್ಮ ಆಂತರ್ಯದ ಕಣ್ಣು ತೆರೆಯಲ್ಪಡುವುದಕ್ಕಾಗಿ. ಸತ್ಯವನ್ನು ಅರಿತಂಥ ಜನರಾಗಿ ಆತ್ಮಿಕವಾದ ಕುರುಡುತನದಿಂದ ಹೊರಗೆ ಬಂದು ನಿಜವಾದ ಕ್ರಿಸ್ತಿಯ ಜೀವಿತದ ಬೆಳಕಿನಲ್ಲಿ ನಾವು ಜೀವಿಸುವುದಕ್ಕಾಗಿ. ಅದಕ್ಕಾಗಿ ಯೇಸು ಕ್ರಿಸ್ತನು ಬಂದಿದ್ದಾನೆ. ಅಲ್ಲಿ ಬಾರ್ತಿಮಾಯನು ಕೂಗಾಡಿದನು, ಅವನಿಗೆ ತಡೆಗಳು ಬಂದವು, ಅವನಿಗೆ ಸಮಸ್ಯೆಗಳು ಬಂದವು. ಆದರೆ ಅದನ್ನು ಎದುರಿಸಿ ಅವನು ಮತ್ತಷ್ಟು ಕೂಗಿದನು. ಕರ್ತನಾತನನ್ನು ಕರುಣಿಸಿದನು, ಆತನು ನಿಂತನು, ಬಾ ನನ್ನ ಬಳಿಗೆ ಅಂದನು, ಆತನು ಹೋದನು, ಕಣ್ಣು ಕಾಣಿಸಿದವನಾದನು. ಆ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತೆಂಬುದಾಗಿ ಕರ್ತನು ಹೇಳಿದ್ನು, ಆತನನ್ನು ಹಿಂಬಾಲಿಸಿದ್ನು. ಅದೊಂದು ರೀತಿಯ ಕುರುಡುತನ. ಆದರೆ ಇಲ್ಲಿ ಆತ್ಮಿಕವಾದ ಕುರುಡುತನದ ವಿಷಯವಾಗಿ ಯೇಸುಕ್ರಿಸ್ತನು ಅದೇ ಯೋಹಾನ ಬರೆದ ಸುವಾರ್ತೆ 12ನೇ ಅಧ್ಯಾಯದ 40ನೇ ವಚನದಲ್ಲಿ ಆತನು ಹೀಗೆ ಹೇಳ್ತಿದ್ದಾನೆ. ಯೆಶಾಯನು ಪ್ರವಾದನ ಗ್ರಂಥದಲ್ಲಿ ಬರೆದಂಥ ಪ್ರವಾದನೆಯನ್ನು ಆತನ ಯಹೂದ್ಯರ ವಿಷಯದ ಕುರಿತಾಗಿ ಆತನು ಮಾಡುತ್ತಿರುವುದೇನಂತ ಹೇಳಿದರೆ, 38ನೇ ವಚನದಲ್ಲಿ, ಇದರಿಂದ ಪ್ರವಾದಿಯಾದ ಯೆಶಾಯನು ನುಡಿದ ಮಾತು ನೆರವೇರಿತು. ಅದೇನೆಂದರೆ, ಕರ್ತನೇ, ನಮ್ಮ ಉಪದೇಶವನ್ನು ಯಾರು ನಂಬಿದರು? ಕರ್ತನ ಬಾಹು ಯಾರಿಗೆ ಗೋಚರವಾಯಿತು ಎಂಬುದು. ಅವರು ನಂಬಲಾರದೆ ಹೋದದಕ್ಕೆ ಯೆಶಾಯನು ಮತ್ತೊಂದು ಮಾತಿನಲ್ಲಿ ಕಾರಣವನ್ನು ಸೂಚಿಸಿದ್ದಾನೆ. ಅದೇನೆಂದರೆ, ಅವರು ಕಣ್ಣಿನಿಂದ ಕಾಣದೆ, ಹೃದಯದಿಂದ ಗ್ರಹಿಸದೆ, ತಿರುಗಿಕೊಳ್ಳದೆ, ತನ್ನಿಂದ ಸ್ವಸ್ಥತೆಯನ್ನು ಹೊಂದದೆ ಇರುವಂತೆ ಆತನವರ ಕಣ್ಣುಗಳನ್ನು ಕುರುಡು ಮಾಡಿ ಅವರ ಹೃದಯವನ್ನು ಕಠಿಣ ಮಾಡಿದನು ಎಂಬುದೇ. ಸ್ವಸ್ಥತೆ. ಯಾವ ಸ್ವಸ್ಥತೆ? ಆಂತರ್ಯದಲ್ಲಿ ಆಗತಕ್ಕಂಥ ಸ್ವಸ್ಥತೆ. ನಮ್ಮ ರೋಗಗಳನ್ನೆಲ್ಲ ಆತನು ಹೊತ್ತುಕೊಂಡ ನಮ್ಮ ದೇವರ ವಾಕ್ಯ ಹೇಳ್ತದೆ. ಅನೇಕ ಬಾರಿ ನಾವು ಶಾರೀರಿಕವಾದ ರೋಗದ ಸೌಖ್ಯಕ್ಕಾಗಿ ನಾವು ತವಕಗೊಳ್ಳುತ್ತೇವೆ, ತಪ್ಪಿಲ್ಲ. ಆದರೆ ಆಂತರ್ಯದಲ್ಲಿ, ಹೃದಯದಲ್ಲಿ ಒಂದು ರೋಗವಿದೆ, ಪಾಪವೆಂಬ ರೋಗ. ಅದರ ಕುರಿತಾಗಿ ಯೆಶಾಯನಲ್ಲಿ ಬರೆತಿದ್ದಾನೆ, ಅವರು ಕಣ್ಣಿನಿಂದ ಕಾಣದೆ, ಹೃದಯದಿಂದ ಗ್ರಹಿಸದೆ, ತಿರುಗಿಕೊಳ್ಳದೆ, ತನ್ನಿಂದ ಸ್ವಸ್ಥತೆಯನ್ನು ಹೊಂದದೆ ಇರುವಂತೆ ಆತನವರ ಕಣ್ಣುಗಳನ್ನು ಕುರುಡು ಮಾಡಿ ಅವರ ಹೃದಯವನ್ನು ಕಠಿಣ ಮಾಡಿದನು ಎಂಬುದಾಗಿ ಯಹೂದ್ಯರ ಕುರಿತಾಗಿ ಮಾತನಾಡ್ತಾ ಉಂಟು. ಇವತ್ತು ನಮ್ಮ ಜೀವಿತವು ನಮ್ಮ ಆಂತರ್ಯವು ಇನ್ನೂ ಸತ್ಯದೆಡೆಗೆ ನಡೆಸದಂಥ, ದೇವರ ವಾಕ್ಯೋಪದೇಶದೆಡೆಗೆ ನಡೆಸದಂಥ, ಅದನ್ನು ಅರಿತು ಒಪ್ಪಿಕೊಂಡು ಅದಕ್ಕೆ ವಿಧೇಯರಾಗದಂಥ ಒಂದು ಕುರುಡುತನ ನಮಗಿರುವುದಾದರೆ ನಮ್ಮ ನಂಬಿಕೆಯು ವ್ಯರ್ಥವಾಗಿ ಹೋಗುವಂಥದ್ದಾಗಿದೆ. ಅದರಿಂದ ಆ ನಂಬಿಕೆಯೆಡೆಗೆ ನಾವು ಸಾಗಿಸಲ್ಪಡುವಾಗ ನಮ್ಮ ಜೀವಿತದಲ್ಲಿ ನಾವು ನಿಜವಾಗಲೂ ನಮ್ಮ ಹೃದಯ, ನಮ್ಮ ಆಂತರ್ಯವು ಕಟ್ಟಲ್ಪಟ್ಟ ಸ್ಥಿತಿಯಿಂದ, ಆ ಕುರುಡುತನದಿಂದ ನಾವು ಹೊರಗೆ ಬರುವ ಜನರಾಗಿ ನಮ್ಮ ದೃಷ್ಟಿಯು ಅದು ಪ್ರಕಾಶಮಾನವಾದದ್ದಾಗಿರ್ತದೆ. ನಾವು ಸ್ವಸ್ಥತೆ ಹೊಂದಿದವರಾಗಿರ್ತೇವೆ. ಅದಕ್ಕಾಗಿ ಯೇಸು ಕ್ರಿಸ್ತನ ಲೋಕಕ್ಕೆ ಬಂದನು. ಒಂದು ಕಡೆಯ ನಂಬಿಕೆ ಅದ್ಭುತಗಳನ್ನು ಕಾಣುವುದಕ್ಕೆ, ಇನ್ನೊಂದು ಕಡೆಯ ನಂಬಿಕೆ ಆತನನ್ನು ಸ್ವೀಕರಿಸಿಕೊಂಡು ಹೃದಯ ಎಂಬ ಆ ಬಾಗುಲು ಅಥವಾ ಆ ಅಂತರಂಗದಲ್ಲಿರುವಂಥ ನಮ್ಮ ಮನೋನೇತ್ರವು ತೆರೆಯಲ್ಪಡುವುದಕ್ಕಾಗಿ ಯೇಸು ಕ್ರಿಸ್ತನು ಬಂದಿದ್ದಾನೆ. ಆತನನ್ನು ಸ್ವೀಕಾರ ಮಾಡಿಕೊಳ್ಳೋಣ, ದೇವರ ವಾಕ್ಯೋಪದೇಶಕ್ಕೆ ವಿಧೇಯರಾಗೋಣ, ಕುರುಡರಂತೆ ತಡವರಿಸದೆ ಕಣ್ಣು ಕಾಣುವಂಥ ದೇವಜನರಾಗಿ ಲೋಕದಲ್ಲಿ ಜೀವಿಸೋಣ. ಆಗ ನಾವು ಜೀವಿತದಲ್ಲಿ ಬಿಡುಗಡೆಯನ್ನು ಪಡೆದುಕೊಂಡು ನಿತ್ಯವಾದ ರಾಜ್ಯಕ್ಕಾಗಿ ನಮ್ಮ ಜೀವಿತವನ್ನು ಸಿದ್ಧಪಡಿಸಿದ ಮಕ್ಕಳಾಗಿ ನಾವು ಸಮಾಧಾನ ಹೊಂದುವವರಾಗ್ತೇವೆ. ದೇವರ ವಾಕ್ಯಗಳನ್ನು ಆಶೀರ್ವದಿಸಲಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಪರಿಶುದ್ಧನಾದಂಥ ಒಳ್ಳೆಯ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರ ಮಾಡ್ತೇವೆ. ನಿನ್ನ ಕೃಪೆ, ನಿನ್ನ ಕರುಣೆ, ನಿನ್ನ ದಯೆ ನಮ್ಮ ಮೇಲೆ ಇರಲಿ. ವೀಕ್ಷಿಸುತ್ತಿದ್ದೆಲ್ಲರನ್ನು ಆಶೀರ್ವದಿಸು. ಮತ್ತೊಂದು ಸಾರಿ ಈ ಸೇವಾ ಹಾದಿಯಲ್ಲಿ ಪ್ರಯಾಸ ಪಡುವ, ಜೊತೆಗೂಡಿ ಸಹಕಾರ ಕೊಡುವ, ಸಹಾಯ ಮಾಡುವ ಪ್ರತಿಯೊಬ್ಬರ ಜೀವಿತವನ್ನು ನೀನು ಶುಭಗಾಣಿಸು ದೇವರೇ. ಇನ್ನು ಈ ಸಂಸ್ಥೆ, ಈ ಒಂದು ಮಾಧ್ಯಮ ವಿಸ್ತಾರಗೊಂಡು ಪ್ರಪಂಚದೆಲ್ಲೆಡೆ ನಿನ್ನ ಸುವಾರ್ತೆಯು ಸಾರಲ್ಪಡುವಂತೆ, ಜನ ರಕ್ಷಿಸಲ್ಪಡಲಿಕ್ಕಾಗುವಂತೆ ಸಹಾಯ ಮಾಡು. ನಿನಗೆ ಮಾಡುವುದಕ್ಕೆ ಶಕ್ತನಾಗಿದ್ದಿ, ಇದರಿಂದ ನಿನಗೆ ಮಹಿಮೆ ಉಂಟಾಗಲಿ. ತಡೆಯಾದ ಕಾರ್ಯಗಳನ್ನು ತೆಗೆದು ಹಾಕು, ಸಹಾಯ ಮಾಡು. ಸರ್ವಾಧಿಕಾರವುಳ್ಳ ನಿನ್ನ ಸರ್ವತ್ರಾಣ ಹಸ್ತದ ಕೆಳಗೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳುತ್ತೇವೆ. ಕೊಟ್ಟಂಥ ಅವಕಾಶಕ್ಕಾಗಿಯೂ ನಿನ್ನ ಮಾತುಗಳಿಗಾಗಿಯೂ ನಿನಗೆ ಸ್ತೋತ್ರ. ಇದೆಲ್ಲರ ಜೀವಿತದಲ್ಲಿ ಹೊಸ ತನವನ್ನು, ಹೊಸ ದೃಷ್ಟಿಯನ್ನು ಅನುಗ್ರಹಿಸುವಂತೆ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಪ್ರೀತಿಯುಳ್ಳ ತಂದೆಯೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ ಇದುವೇ.
ಇದುವೇ ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.